ಚನ್ನಗಿರಿಯ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ಮುಮ್ಮುರವರ ಸ್ಮೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಚನ್ನಗಿರಿಯ ಸಂಚಾಲಕರಾದ ತಾರಕರವರು ಹಾಗೂ ಮಹಾದೇವಿ ಅಕ್ಕನವರು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಮುಮ್ಮುರವರ ಸಾಧನೆಯನ್ನು ಕುರಿತು ಸಾರ್ವಜನಿಕರಿಗೆ ತಿಳಿಸಿದರು ಹಾಗೂ ಆಧ್ಯಾತ್ಮದ ಬಗ್ಗೆ ಮಾಹಿತಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಚನ್ನಗಿರಿ ತಾಲೂಕಿನ ವಿವಿಧ ಗ್ರಾಮಗಳಿಂದ ಆಗಮಿಸಿದ್ದ ಜನರು ಹಾಜರಿದ್ದರು.
ಒಂದು ಆದರ್ಶ. ನೀವು ಕಿವ್ಯಾಗಿಂದ ಯಾಕೆ ಹಾಕೊಳ್ಳೋದಿಲ್ಲ ಅಕ್ಕವ್ರೆ, ನೀವು ಏನು ಯಾಕೆ ಹಾಕೊಳ್ಳೋದಿಲ್ಲ ಅಂತ ಹೇಳಿ ನಮ್ಗೇನ್ ಯಾರು ಬೇಡ ಅನ್ಲಿಲ್ಲ. ಒಂದಿನ ಮಮ್ಮಾರವರು ಮತ್ತೆ ಬಾಬಾರವರು ಒಂದು ಗೌರ್ಮೆಂಟ್ ಎಂಪ್ಲಾಯ್ ಕಡೆಗೆ ಮಾತಾಡ್ಲಿಕ್ಕೆ ಹೋಗಿದ್ರು, ಆಫೀಸರ್ಸ್ ಕಡೆಗೆ. ಆಮೇಲೆ ನಾವು ಈಶ್ವರೀಯ ವಿಶ್ವವಿದ್ಯಾಲಯದವರು ಬಹಳ ಸರಳವಾಗಿ, ನಾವು ಸುಗಮವಾಗಿ, ಸುಂದರವಾಗಿ ಪರಮಾತ್ಮನನ್ನ ಪ್ರತ್ಯಕ್ಷತೆ ಮಾಡುವಂತವರು, ಯಾವುದೇ ಆಸೆ ಆಕಾಂಕ್ಷೆಗಳನ್ನ ಇಟ್ಟುಕೊಳ್ಳದೆ, ಆಮೇಲೆ ಏನನ್ನು ನಾವು ಯಾರಿಂದ ಬಯಸದೆ ಸರಳವಾಗಿ ಜೀವನವನ್ನ ನಾವು ನಡೆಸ್ತೇವೆ ಅಂತ ಆ ಬ್ರಹ್ಮ ತಂದೆಯವರು ಆ ಆಫೀಸರ್ಸ್ ಜೊತೆಗೆ ಮಾತನಾಡುವಾಗ ಆ ಬ್ರಹ್ಮ ಮಮ್ಮಾರವರು ಅವ್ರ ಜೊತೆಗೆ ಇರ್ಲಿಲ್ಲ, ಹೊರಗಡೆ ನಿಂತ್ಕೊಂಡು ಆ ಮಾತನ್ನ ಮಮ್ಮಾರವರು ಕೇಳಿಸ್ಕೊತಾ ಇದ್ರಂತೆ. ಅವಾಗ ಮಮ್ಮ ಬಹಳ ಕಿವಿ ಒಳಗೆಲ್ಲ ಹಾಕೊಂಡಿದ್ರು, ಆಮೇಲೆ ಎಲ್ಲ ಒಡವೆ ವಸ್ತ್ರಗಳನ್ನ ಹಾಕೊಂಡಿದ್ರು. ಬಾಬಾ ಹೇಳ್ತಾ ಇದ್ದಾರೆ, ನಾವಿಷ್ಟು ಸಾಧಾರಣವಾಗಿದ್ದೇವೆ, ಇಷ್ಟು ಸರಳವಾಗಿದ್ದೇವೆ ಅಂತ ಇವತ್ತಿನಿಂದ ನಾವು ಇವನ್ನೆಲ್ಲವನ್ನು ತೆಗೆದು ಬಿಡೋಣ, ಅಷ್ಟು ನಾವು ಸಿಂಪ್ಲಿಸಿಟಿಯಿಂದ ಈ ಒಂದು ಈಶ್ವರೀಯ ವಿಶ್ವವಿದ್ಯಾಲಯದ ಸೇವೆಯನ್ನ ಮಾಡೋಣ, ಪ್ರ ಪರಮಾತ್ಮನನ್ನ ಪ್ರತ್ಯಕ್ಷ ಮಾಡೋಣ, ಆತ್ಮ ಪರಮಾತ್ಮನ ಸತ್ಯ ಅರಿವನ್ನ ಎಲ್ಲರಿಗೂ ಮೂಡಿಸೋಣ ಅನ್ನುವ ಒಂದು ದೃಷ್ಟಿಕೋನದಿಂದ ಅವತ್ತಿನಿಂದ ಈ ಒಡವೆ ವಸ್ತ್ರಗಳನ್ನ ನಾವು ತೆಗೆದ್ವಿ. ಆ ನಮ್ಮ ಆದರ್ಶ ಮೂರ್ತಿಯಾಗಿರುವಂತಹ ಬ್ರಹ್ಮ ಇನ್ನು ಬಹಳಷ್ಟು ನಮ್ಗೆ ಕಲಿಸ್ಕೊಟ್ಟಿದ್ದಾರೆ. ಇವತ್ತು ನೋಡಿ, ಕಣ್ ಎಲ್ಲ ನಾವು ಹಾಕೊಂಡಿದ್ರೆ ನಮಗೂ ನಿಮ್ಗೂ ವ್ಯತ್ಯಾಸ ಉಳಿತಾ ಇರ್ಲಿಲ್ಲ. ನೀವೆಲ್ಲ ಗೃಹಸ್ಥಿಗಳು, ನಾವೆಲ್ಲ ಸನ್ಯಾಸಿಗಳು ಅನ್ನೋದಕ್ಕೆ ಇಷ್ಟೇ ಕಾರಣ. ಸನ್ಯಾಸಿಗಳು ಅಂತಂದ್ರೆ ಏನಪ್ಪಾ ಅಂದ್ರೆ ವಿಶೇಷವಾಗಿ ಅವರಲ್ಲಿ ಒಂದು ತ್ಯಾಗ ಅನ್ನುವಂತಹ ಮನೋಭಾವ ಮನೋಭಾವ ಬರುತ್ತೆ. ಏನ್ ತ್ಯಾಗ ಮಾಡಬಲ್ವಿ ನಾವು? ನಾವು ಎಲ್ಲರ ಹಾಗೇನೆ ಊರಿನಲ್ಲಿನೇ ಇದ್ದೇವೆ, ಏನು ನಾವು ಮನೆ ಮಠ ಬಿಟ್ಟು ಹೋಗ್ಬೇಕು ಅನ್ನುವಂಥದ್ದು ನಮ್ಗೇನು ಇಲ್ಲ. ಆದ್ರೆ ನಮ್ಮ ಮನಸ್ಸು ಬುದ್ಧಿಯಿಂದ ಈ ಕಲಿಯುಗದ ವರ್ತಮಾನ ಜಗತ್ತಿನಲ್ಲಿ ನೋಡಿಯೂ ನೋಡದಂತೆ, ಕೇಳಿಯೂ ಕೇಳದಂತೆ ಎಲ್ಲ ದೃಶ್ಯಗಳನ್ನ ನಾವು ಈ ಕಣ್ಣಿನಿಂದ ನೋಡ್ತಾ ಇರ್ತೇವೆ, ಕಿವಿಯಿಂದ ಕೇಳ್ತಾ ಇರ್ತೇವೆ. ಆದ್ರೂ ಸಹ ನಾವು ಅದಕ್ಕೆ ಅಂಟಿಕೊಳ್ಳದ ಹಾಗೆ ಇರುವುದೇ ಇದೊಂದು ಬೇಹದ್ದಿನ ಸನ್ಯಾಸ ಅಂತ ಹೇಳ್ತಾರೆ. ಈ ಸನ್ಯಾಸವನ್ನ ನಾವಿವತ್ತು ಬ್ರಹ್ಮಕುಮಾರ ಕುಮಾರಿಯರು ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ನೂರ ನಲವತ್ತು ದೇಶಕ್ಕೂ ಹೆಚ್ಚು ಆ, ದೇಶಗಳಲ್ಲಿ ಈಶ್ವರೀಯ ವಿಶ್ವವಿದ್ಯಾಲಯ ಸೇವೆಯನ್ನು ಸಲ್ಲಿಸ್ತಾ ಇದೆ. ಯಾಕಂದ್ರೆ ಇದು ಸಾಧಾರಣ ಮನುಷ್ಯರು ನಡೆಸಿಕೊಂಡು ಹೋಗುವಂತಹ ಸಂಸ್ಥೆ ಅಂತೂ ಅಲ್ವೇ ಅಲ್ಲ. ಯಾಕಂದ್ರೆ ಶಿವ ಪರಮಾತ್ಮ ನಿರಾಕಾರನಾಗಿರುವಂತಹ.
ಆಗಿರುವಂತಹ ಭಗವಂತನೇ ನಡೆಸಿಕೊಂಡು ಹೋಗುವಂತಹ ಸಂಸ್ಥೆಯಾಗಿದೆ. ಯಾಕಂದ್ರೆ ಇದು ಶಿವನ ದರ್ಬಾರ್. ಮೌಂಟ್ ಅಬು ರಾಜಸ್ಥಾನಕ್ಕೆ ತಾವೆಲ್ಲ ಬಂದಿರ್ತೀರಿ, ಅಲ್ಲಿರುವಂತಹ ಸುವ್ಯವಸ್ಥೆಯನ್ನ ನೋಡಿದಾಗ ನೀವೆಲ್ಲ ಕೇಳ್ತಿರ್ತೀರಿ, ಏನಕ್ಕೋರೆ ಇದನ್ನೆಲ್ಲ ಹೆಂಗೆ ಹೆಂಗೆ ಅನ್ನುವಂತಹ ಒಂದು ಪ್ರಶ್ನೆ ಅಷ್ಟೇ ಬರ್ತದೆ, ಒಂದು ಕ್ವಶನ್ ಮಾರ್ಕ್ ಅಷ್ಟೇ ಆಗ್ತದೆ ವಿನಃ ಅದನ್ನೆಲ್ಲ ನಾವು ಅವಾಗ ಹೇಳ್ತೇವೆ, ಇದು ನಮ್ಮಿಂದ ನಿಮ್ಮಿಂದ ನಡೆಯುವಂಥದ್ದಲ್ಲ, ಇದು ಯಾರ ದರ್ಬಾರ್, ಇದು ಶಿವನ ದರ್ಬಾರ್ ಅಂತ ಹೇಳ್ತೇವೆ. ಆತ್ಮೀಯ.
ಅವಾಗ ಅವ್ರಿಗೆ ಏನಾಗ್ತದೆ ಅಂದ್ರೆ ವಾಪಸ್ ನೋಟಿಸ್ ಬರ್ತದ್ರಿ. ಯಾರು ರಾಜ್ಯಪಾಲರಿಂದ ಅವ್ರಿಗೆ ನೋಟಿಸ್ ಬರ್ತದಲ್ಲ, ಅದೇ ರಾಜ್ಯಪಾಲರಿಂದ ಮತ್ತೆ ಅವ್ರಿಗೆ ನೋಟಿಸ್ ಬರ್ತದೆ. ಏನಂತೇಳಂದ್ರೆ, ನಾನೇ ನಾವೇ ನಿಮಗೆ ಏನ್ ಮಾಡ್ತೀವಿ, ಜಾಗವನ್ನ ತೋರಿಸ್ತೀವಿ, ನಾವೇ ನಿಮಗೆ ಬಿಲ್ಡಿಂಗ್ಸ್ ಅನ್ನ ಕಟ್ಟಿಸ್ಕೊಡ್ತೀವಿ, ನಾವೇ ನಿಮಗೆ ಎಲ್ಲ ಉಳ್ಕೊಳ್ಳುವಂತಹ ವ್ಯವಸ್ಥೆಯನ್ನ ಮಾಡಿಸ್ತೀವಿ. ಇದು ಯಾರ ಶಕ್ತಿ? ಯಾರ ಶಕ್ತಿ ಇದು? ಪರಮಾತ್ಮನ ಶಕ್ತಿ. ಪರ ಅವಾಗ ಮಮ್ಮರ ಆಮೇಲೆ ಮ- ಮಹಿಳೆಯರನ್ನ, ಕ- ಕನ್ಯರನ್ನ, ಮಾತೆಯರನ್ನೆಲ್ಲ ಕರ್ಕೊಂಡು ನೀವೇನ್ ಮಾಡ್ತೀರಿ, ಈಗ ಮನೆ ಮಠ ಎಲ್ಲ ಬಿಟ್ಟು ಇಲ್ಲಿ ಕೂರಿಸ್ಕೊಂಡ್ ಬಿಡ್ತೀರಿ ಅಂತೇಳಿ ತಪ್ಪು ತಿಳುವಳಿಕೆಯನ್ನ ಮಾಡ್ಕೊಂಡು ಕೇಸ್ ಹಾಕ್ಬಿಟ್ಟಿರ್ತಾರೆ. ಪರಮಾತ್ಮ ಎಲ್ಲಾದ್ರೂ ಹೇಳ್ತಾರೆ ನಿಮ್ಮನ್ನ ಮನೆ ಮಠ ಬಿಟ್ಟು ಇಲ್ಲಿ ಕುಂದ್ರಿ ಅಂತೇಳಿ? ಪರಮಾತ್ಮ ಹೇಳ್ತಾರೆ, ದರ್ಬಾರ್ ಸಂಭಾಲು, ಸಬ್ ಕುಚ್ ಕರೋ, ಖಾನಾ ಪೀನಾ ಸೋನಾ ಸಬ್ ಕುಚ್ ಕರೋ, ಲೇಕಿನ್ ಲೇಕಿನ್ ಮುझे ಯಾದ್ ಕರೋ. और ಸ್ವ ಉನ್ನತಿ ಕೆ ಲಿಯೆ, ನಮ್ಮ ಸ್ವಯಂನ ಉನ್ನತಿಗೋಸ್ಕರ ನಮಗೋಸ್ಕರ ನಾವು ತೆಗೆದಿಟ್ಟುಕೊಂಡು ಪರಮಾತ್ಮನ.